ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರ ಮಾತಾದ್ರೆ ಒಬ್ಬೊಬ್ಬರೇ ನಾಯಕರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಡಿ ಕೆ ಸುರೇಶ್ ಅವರ ಹೇಳಿಕೆಗೆ. ಪ್ರತ್ಯೇಕ ದೇಶದ ಖ್ಯಾತೆ ತೆಗೆದ ಡಿ ಕೆ ಸುರೇಶ್ ಅವರನ್ನ ಗಡಿಪಾರು ಮಾಡಿ, ಡಿ ಕೆ ಸುರೇಶ್ರನ್ನ ದೇಶದಿಂದಲೇ ಗಡಿಪಾರು ಮಾಡಬೇಕು ಅನ್ನೋದು ಬಿಜೆಪಿ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ಅವರ ಆಗ್ರಹ. ಒಕ್ಕೂಟ ವ್ಯವಸ್ಥೆಯಲ್ಲಿ ದೇಶ ಒಡೆಯುವ ಮಾತನ್ನಾಡಿದ್ದಾರೆ. ಭಾರತ ಪಾಕಿಸ್ತಾನ ಇಬ್ಬಾಗವಾಗದಂತೆ ದೇಶ ಒಡಿಬೇಕಾ? ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನ ನಡೆಸಿರುವಂತಹ ಪರಿ ಇದು.
ಅರಿವಿಲ್ಲ. ಮಾನ್ಯ ಸಂಸದರಾಗಿರ್ತಕ್ಕಂಥ ಸುರೇಶ್ ಅವರು ಏನಿವತ್ತು ಬಡ್ಜೆಟ್ನ ಗುರುತು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ದಕ್ಷಿಣ ಭಾರತದ ಹಣವನ್ನೆಲ್ಲ ಉತ್ತರ ಭಾರತಕ್ಕೆ ಕೊಟ್ಟು ಅನ್ಯಾಯ ಮಾಡ್ತಿದೆ ಈ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ಹೇಳಿದಾರೋ, ಇದನ್ನು ಪ್ರಥಮವಾಗಿ ನಾನು ಖಂಡಿಸ್ತೇನೆ. ಅವರಿಗೆ ಒಕ್ಕೂಟ ವ್ಯವಸ್ಥೆಯ ಬಗ್ಗೆ ಅರಿವಿಲ್ಲ ಅಂತಕ್ಕಂಥದ್ದು ಇದರಲ್ಲಿ ಎದ್ದು ಕಾಣ್ತದೆ. ಜಿ ಎಸ್ ಟಿ ಕೌನ್ಸಿಲ್ ಯಾಕೆ ಬಂತು, ಯಾರು ತಂದರು ಪ್ರಥಮವಾಗಿ, ಅದರ ಉದ್ದೇಶ ಏನಿತ್ತು, ಅದನ್ನ ಮನಮೋಹನ್ ಸಿಂಗ್ ಅವರ ಹತ್ರ ಜೊತೆಯಲ್ಲಿ ಅಥವಾ ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನ ಕೇಳಿ ತಿಳ್ಕೊಳ್ಬೇಕಾಗಿತ್ತು ಅವರು. ಆದರೆ ಇವತ್ತು ಅವರು ಮಾತಾಡಿರ್ತಕ್ಕಂಥ ಮಾತು ದೇಶದ್ರೋಹದ ಮಾತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ ಅವರು ದೇಶ ವಿಭಜನೆಯ ಮಾತನ್ನ ಆಡಿದ್ದಾರೆ. ದೇಶ ವಿಭಜನೆಯ ಮಾತನ್ನ ಆಡಿದ್ರೆ ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಈ ದೇಶದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮುರ್ಮು ಅವರಲ್ಲಿ ನಾನು ಮನವಿ ಮಾಡ್ತೇನೆ, ಇಂಥವರನ್ನ ಮೊದಲು ದೇಶದಿಂದ ಗಡೀಪಾರು ಮಾಡಬೇಕು. ಯಾಕೆ ಅಂತಂದ್ರೆ ದೇಶವನ್ನು ಒಡೀತಕ್ಕಂಥ ಮಾತನ್ನ ಯಾರೂ ಆಡಬಾರ್ದು. ಅವರಿಗೆ ಒಕ್ಕೂಟ ವ್ಯವಸ್ಥೆಯ ಪರಿಜ್ಞಾನವಿಲ್ಲದೆ ಈ ರೀತಿ ಮಾತಾಡಿದ್ದಾರೆ ಅಂತ ನನ್ನ ಭಾವನೆ. ಅವರು ನಮಗೆ ಅನ್ಯಾಯ ಆಗಿದ್ರೆ ಅದು ಕೇಳ್ಬೋದು, ಸಂಸದರಿದ್ದಾರೆ. ಈಗಾಗಲೇ ಪಾರ್ಲಿಮೆಂಟ್ ಚಾಲನೆಯಲ್ಲಿದೆ. ನಾಳೆಯಿಂದ ಬಡ್ಜೆಟ್ನ ಬಗ್ಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆಗಳು ಪ್ರಾರಂಭ ಆಗ್ತದೆ. ಅದರಲ್ಲಿ ಅವರು ಪಾಲ್ಗೊಂಡು ಅವ್ರು ಏನು ಬೇಕಾದರೂ ಕೇಳ್ಬೋದು. ಅದನ್ನು ಬಿಟ್ಟು ಹಿಂದೆ ಪಾಕಿಸ್ತಾನ್ ಹೋರಾಟ ನಡೆತು, ದೇಶ ವಿಭಜನೆ ಆಯಿತು, ಪಾಕಿಸ್ತಾನ್ ಬೇರೆ ಹಿಂದೂಸ್ತಾನ್ ಬೇರೆ ಆಯಿತು. ಈಗ ಅದನ್ನೇ ಮಾಡಕ್ಕೆ ಹೊರಟಿದ್ದಾರೆ ಅವರು. ಯಾವ ಉದ್ದೇಶ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ದಾರೆ ಇವರು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.